KODAGU CHANNEL ವೀಕ್ಷಕರಿಗೆ ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾವು ನಮ್ಮ ಕೊಡಗಿನ ಒಬ್ಬ ವಿಶೇಷ ಅತಿಥಿಯೊಂದಿಗೆ ಈ ಕಾರ್ಯಕ್ರಮವನ್ನ ಪ್ರಾರಂಭಗೊಳಿಸ್ತಾ ಇದ್ವಿ. ನಮ್ಮೆಲ್ಲರಿಗೂ ಚಿರಪರಿಚಿತರಾಗಿರ್ತಕ್ಕಂಥ ಮಡಿಕೇರಿ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಶ್ರೀ ಮಂತರ್ ಗೌಡ ಅವರು ಇವತ್ತು ನಮ್ಮೊಂದಿಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ.
Thank you sir.
ಬಹುಶಃ ಚುನಾವಣೆಗಿಂತ ಮುಂಚೆ ಕೊಡಗು ಚಾನಲ್ನೊಂದಿಗೆ ನಿಮ್ಮ ಸಂದರ್ಶನ ಪ್ರಸಾರ ಆಗಿತ್ತು. ಅದಾದ ನಂತರ ಚುನಾವಣೆ ಮುಗಿದ ನಂತರ ತಾವು ಶಾಸಕರಾಗಿ ಆಯ್ಕೆಯಾದ ನಂತರ ಇದುವರೆಗೂ ಕೂಡ ಕೊಡಗು ಚಾನಲ್ ತಮ್ಮನ್ನ ಸಂಪರ್ಕ ಮಾಡಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕೆಂತಂದ್ರೆ ಬಹುಶಃ ಕೊಡಗಿನಲ್ಲಿ ಈ ಹಿಂದೆ ಇದ್ದಂತ ಜನಪ್ರತಿನಿಧಿಗಳಿಗೆ ಹೋಲಿಸಿದ್ರೆ ಇವತ್ತು ಮಂತರ್ ಅವರು ಒಂದು ಕ್ಷಣ ಕೂಡ ಒಂದು ರೀತಿಯಲ್ಲಿ ಬಿಡುವು ಅನ್ನುವಂಥದ್ದಿಲ್ಲ. ಪ್ರತಿನಿತ್ಯ ಕಾರ್ಯಕರ್ತರು, ಸಾರ್ವಜನಿಕರು ಅಹವಾಲುಗಳು ತಗೊಂಡು ತಮ್ಮ ಹತ್ರ ಬರ್ತಾ ಇರ್ತಾರೆ. ಇಲ್ಲಿಂದ ಬೆಂಗಳೂರು, ಬೆಂಗಳೂರಿಂದ ಇಲ್ಲಿ ತಮ್ಮ ಕಚೇರಿ ಮಡಿಕೇರಿ, ನೀವು ಎಲ್ಲೇ ಹೋದ್ರು ಕೂಡ, ಕ್ಷೇತ್ರಾದ್ಯಂತ ಎಲ್ಲೇ ಹೋದ್ರು ಕೂಡ ತಮ್ಮೊಂದಿಗೆ ಕಾರ್ಯಕರ್ತರು ದಂಡು ಇರ್ತದೆ, ಜನಪ್ರತಿನಿಧಿಗಳು, ಜನಸಾಮಾನ್ಯರು ತಮ್ಮೊಂದಿಗೆ ಇರ್ತಾರೆ. ಅಷ್ಟರ ಮಟ್ಟಿಗೆ ಬಹುಶಃ ನಮ್ಮ ಕ್ಷೇತ್ರದಲ್ಲಿ ಹಾಗೂ ನಮ್ಮ ಜಿಲ್ಲೆಯಲ್ಲಿ ಒಂದು ಜನಪ್ರಿಯತೆಯನ್ನು ತಾವು ಗಳಿಸಿದ್ರು. ಬಹುಶಃ ಈಗ ಇತ್ತೀಚೆಗೆ ತಾನೇ ನಿಮ್ಮ ಒಂದು ಪ್ರಯತ್ನದಿಂದ, ನಿಮ್ಮ ಇಬ್ಬರ ಶಾಸಕರ ಪ್ರಯತ್ನದಿಂದ ಕೊಡಗಿನ ಮುಖ್ಯಮಂತ್ರಿಗಳು ಕೂಡ ಇತ್ತೀಚೆಗೆ ಹಲವು ಯೋಜನೆಗಳು ಕೂಡ ಪ್ರಕಟಗೊಳಿಸಿದರು. ಒಂದು ರೀತಿಯಲ್ಲಿ ವಿರೋಧ ಪಕ್ಷದವರು, ಬಹುಶಃ ನಮ್ಮ ಕ್ಷೇತ್ರದ ಲೋಕಸಭಾ ಸದಸ್ಯರು, ಒಂದು ರೀತಿಯಲ್ಲಿ ಏನಾಗಿತ್ತು, ಇದುವರೆಗೂ ಕೊಡಗಿಗೆ ನಯಾ ಪೈಸೆ ಅನುದಾನ ಬಂದಿಲ್ಲ, ಈ 7 ತಿಂಗಳಲ್ಲಿ 7 ಪೈಸೆ ಕೂಡ ಅನುದಾನ ಬಂದಿಲ್ಲ ಅಂತ ಆರೋಪಗಳು ಕೇಳಿದ್ರು. ತಾವು ಅದಕ್ಕೆ ಏನ್ ಹೇಳ್ತೀರಿ?
ಸರ್, ಈಗ ಆರೋಪಗಳು ಮಾಡೇ ಮಾಡ್ತಾ ಇದ್ರು ಪಾರ್ಟಿಯವರು. ಅದೇ ರೀತಿಲಿ ನಾವು ಮಾಡಿದ ಕೆಲಸಗಳು ನಾವು ಹೇಳಲೇಬೇಕಾಗುತ್ತೆ. ನಮ್ಮ ಅವಧಿ ಶುರುವಾಗಂತ ಸಂದರ್ಭದಲ್ಲಿ ನಮ್ಮ ಕಕ್ಕೆಹೊಳೆ ಬ್ರಿಡ್ಜು ಸೋಮವಾರಪೇಟೆಯಲ್ಲಿ ಏನೋ ಒಂದು ಸಮಸ್ಯೆಯಲ್ಲಿ ಏನಂದ್ರೆ ಮಳೆಗಾಲದ ಒಂದು ಸ್ವಲ್ಪ ಬಿಟ್ಟು ಆ ಗರ್ಡರ್ಸ್ ಒಂದು ಸ್ವಲ್ಪ ಬಿದ್ದು ಶೀಘ್ರ ಅವತ್ತಿನೇ ಸನ್ಮಾನ್ಯ ಸಚಿವರು ಸತೀಶ್ ಜಾರಕಿಹೊಳಿ ಸಾಹೇಬರು ಆಮೇಲೆ ಅಧಿಕಾರಿಗಳು 1,60,65,000 ಸ್ಯಾಂಕ್ಷನ್ ಮಾಡಿ ಕಾಮಗಾರಿನೂ ಸ್ಟಾರ್ಟ್ ಆಯ್ತು. ಅದು ನಮ್ಮ ಅವಧಿಯಲ್ಲಿ ಆಗಿರೋದು. ಅದೇ ರೀತಿಲಿ ಕಕ್ಕೆಹೊಳೆ ಬ್ರಿಡ್ಜ್ ಆದ್ಮೇಲೆ ಈ ಐಗೂರು ಬ್ರಿಡ್ಜ್ ಅಲ್ಲಿ ಒಂದು ಸಮಸ್ಯೆ ಆಯ್ತು. 10 ಕೋಟಿದು ಟೆಕ್ನಿಕಲ್ ಅಪ್ರೂವಲ್ ಆಗಿದೆ. ಆ ಕಾಮಗಾರಿ ಇವತ್ತು ಸ್ಯಾಂಕ್ಷನ್ ಆಗಿ ಕಾಮಗಾರಿ ಸ್ಟಾರ್ಟ್ ಆಗುತ್ತೆ. ಇಂದಿರಾ ಕ್ಯಾಂಟೀನು, ನಾನೇ ವಿಶೇಷವಾಗಿ 3 ಇಂದಿರಾ ಕ್ಯಾಂಟೀನ್ ನಮ್ಮ ಕ್ಷೇತ್ರದಲ್ಲಿ, ಒಂದ್ ಇಂದಿರಾ ಕ್ಯಾಂಟೀನ್ ಮಾಡ್ಬೇಕಾಗಿತ್ತು 2016 ಇಸ್ವಿಯಿಂದ ಮಾಡಿರ್ಲಿಲ್ಲ, ಹಂಗೆ ಫೌಂಡೇಶನ್ ಆಗಿ ಬಿಟ್ಟಿದ್ದಾರೆ. ನನ್ಗೆ ಗೊತ್ತಿರೋ ಸೋಮವಾರ ಮಂಗಳವಾರದಿಂದ ಆ ಕಾಂಟ್ರಾಕ್ಟರ್ ಬಂದು ಇಂದಿರಾ ಕ್ಯಾಂಟೀನ್ ಸೋಮವಾರಪೇಟೆಯಲ್ಲೂ ಕೆಲಸ ಕಾಮಗಾರಿ ಸ್ಟಾರ್ಟ್ ಮಾಡ್ತಾರೆ. ಮಡಿಕೇರಿಯಲ್ಲೂ ಇನ್ನೊಂದು ಪ್ಲಸ್ ಕುಶಾಲನಗರ ಒಂದು, ಟೋಟಲ್ ಆಗಿ 3 ನಮ್ಮ ಕ್ಷೇತ್ರ ನಮ್ಮ ಅವಧಿಯಲ್ಲೇ ಬಂದಿರಂತ ಇದು. ನಾನು ಎಲ್ಲಾರ್ಗೂ ಏನ್ ಹೇಳಕ್ ಹೇಳ್ತೀನಿ ಅಂತಂದ್ರೆ, ಅಭಿವೃದ್ಧಿ ಮಾಡ್ಲೇಬೇಕು. ಜನ ಜವಾಬ್ದಾರಿ ಕೊಟ್ಟಿರಂತ ಸಂದರ್ಭದಲ್ಲಿ ನಾವು ವ್ಯವಸ್ಥಿತವಾಗಿ ಎಲ್ಲರೂ ಸೇರ್ಕೊಂಡು ಕೆಲಸ ಮಾಡ್ಬೇಕು. ಇಲ್ಲಿ ನಾನ್ ತಂದಿದ್ದನ್ನು ಅವ್ರು ತಂದಿದ್ದನ್ನು ಬಿಡಿ, ಯಾರು ನಮ್ಮ ಸ್ವಂತ ಮನೆ ಯಾರು ದುಡ್ಡು ತರ್ತಾ ಇಲ್ಲ. ಇದು ಸರ್ಕಾರದ ಅನುದಾನ, ಪ್ರಯತ್ನ ಪಟ್ಟು ಕೈ ಕಾಲು ಹಿಡ್ದು ನಾವು ತರಲೇಬೇಕು ನಮಗೆ. ಇಲ್ಲಾಂದ್ರೆ ಏನಾಗುತ್ತೆ ಅಂತಂದ್ರೆ ಈ ಕಳೆದ 20-25 ವರ್ಷದಲ್ಲಿ ಏನೇನ್ ಕೆಲಸ ಆಯ್ತು ಅಂತ ಆ ತರ ಪ್ರಶ್ನೆ ಮಾಡೋಕ್ ಶುರು ಮಾಡ್ತಾರೆ. ಇರಂತ ಅವಧಿಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಪರ ಕೆಲಸ ಮಾಡ್ಬೇಕು.
ಅವ್ರು ತಂದಿದ್ದ ಗ್ರಾಂಟ್ ನಾವು ಖುಷಿ ಪಡ್ತೀವಿ. ಅದೇ ರೀತಿಲಿ ಇನ್ನೊಂದು ಏನಂದ್ರೆ, ಈಗ ನಮ್ಮ ಟರ್ಫ್ ಗ್ರೌಂಡ್ 40 ಲಕ್ಷ ರೂಪಾಯಿ ಅನುದಾನ ನಮಗೆ ಬಿಡುಗಡೆ ಮಾಡ್ಕೊಟ್ರು, ಕಂಪ್ಲೀಷನ್ ಮಾಡ್ಲಿಕ್ಕೆ ಅವಕಾಶ ಸಿಕ್ತು. ಅದೇ ರೀತಿಲಿ ಕೆಲವು ಟೈಮಲ್ಲಿ ಹಳೆ ಶಾಸಕರು ದಯ ನಮ್ಗೆ ಕರೀಲಿಲ್ಲ ಅಂತ ಒಂದು ಸಂದರ್ಭ ಬಂತು. ನಾವು ಕೂಡ ಅಂದ್ರೆ ನಾವು ಕೇಳಿದ್ದು ಅವರಿಗೆ, ಅದೇ ಅಧಿಕಾರಿಗಳು ಕರ್ಸೋರೆ. ನಾನು ಅವ್ರ ಹೆಸರು ಹೇಳಿದ್ದೆ, 5 ಕೋಟಿ ಅವ್ರ ಅವಧಿಯಲ್ಲಿ ಕೊಟ್ಟಿರೋದು ಅಂತ. ಮಾಡಿರೋದು ಮರೆಯಕ್ಕಾಗಲ್ಲ, ನಾವು ಮಾಡಿರೋದು ನಾವು ಹೇಳ್ಬೇಕಾಗತ್ತೆ. ಅದಕ್ಕೋಸ್ಕರ ಇದು ಮಾತು ಮಾತಾಡೋಕ್ಕಿಂತ ಎಲ್ಲರೂ ಸೇರ್ಕೊಂಡು ಒಳ್ಳೆ ಕೆಲಸ ಮಾಡೋಣ ಅಂತ ನನ್ನ ಅಭಿಪ್ರಾಯ ಸರ್.
ಈಗೇನಂತಂದ್ರೆ ಬಹುಶಃ ಸಂಸದರು ಈ ಹಿಂದೆ ಆರೋಪ ಮಾಡಿದ್ರು, ಮುಖ್ಯಮಂತ್ರಿಗಳು ಬಂದು ಹೋದ ನಂತರ ಏನು ಬಿಜೆಪಿ ಅವರಿಗೆ ಶಂಕುಸ್ಥಾಪನೆ ಮಾಡಿದಂತ ಕೆಲವು ಕಾಮಗಾರಿಗಳಿತ್ತು, ಅದನ್ನ ಇವರು ಉದ್ಘಾಟನೆ ಮಾಡ್ಕೊಂಡಿದ್ದಾರೆ.
ಈಗ ಅಲ್ಲ ಅಲ್ಲ ಅಲ್ಲ, ಅದು ಏನಾಗುತ್ತೆ ಅಂತಂದ್ರೆ ಕಾಲ ಬದಲಾವಣೆ ಆದಾಗ ಅದು ಎಲ್ಲಾ ಟೈಮಲ್ಲಿ ಹಾಗೆ ಹಾಗೆ ಆಗುತ್ತೆ.
ಅವತ್ತು ಗುದ್ಲಿ ಪೂಜೆ ಆಗಿರುವಂತ ಇವರು ಉದ್ಘಾಟನೆ.
ಕಳೆದ ಸಲಿ ನನ್ಗೆ ಗೊತ್ತಿರಂಗೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದಲ್ಲಿ 13ರಿಂದ 18ನೇ ಇಸ್ವಿಲಿ ಹಲವಾರು ಕಾಮಗಾರಿಗಳು ಮಾಡಿದ್ರು. ಅದಾದ್ಮೇಲೆ ಫ್ಲಡ್ ಅಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿ ಅವರ ಮುಖ್ಯಮಂತ್ರಿ ಅವಧಿಯಲ್ಲಿ ಆ ಟೈಮಲ್ಲಿ ಈ ಫ್ಲಡ್ ವಿಕ್ಟಿಮ್ಸ್ ಗೆ ಮನೆಗಳು ಕಟ್ಟಿದ್ರು. ಟೇಪ್ ಕಟ್ಟಿದ್ ಸನ್ಮಾನ್ಯ ಬಿಜೆಪಿ ಮುಖ್ಯಮಂತ್ರಿಗಳು. ಅದಕ್ಕೋಸ್ಕರ ನಾವು ಪ್ರಶ್ನೆ ಮಾಡೋದಲ್ಲ, ಆ ಅವಧಿಯಲ್ಲಿ ಯಾರು ಮಾಡಿದ್ರು ಅವ್ರು ಮಾಡ್ತಾರೆ. ಬರಂತ ಅವಧಿಗಳಲ್ಲಿ ಯಾರು ಕುರ್ಚಿಯಲ್ಲಿ ಕೂತಿರ್ತಾರೆ, ಯಾರಿಗೆ ಅಧಿಕಾರ ಸಿಕ್ಕಿರ್ತಾರೆ ಅವ್ರಿಗೂ ಏನೋ ಇನಾಗ್ರೇಷನ್ ಪ್ರೋಗ್ರಾಮ್ ಮಾಡೇ ಮಾಡ್ತಾರೆ. That is common. ಅದಕ್ಕೋಸ್ಕರ ಅದು ಸರ್ಕಲ್. ಅದು ಈಗ ನಾಳೆ ನಾವ್ ಇರ್ತೀವೋ ಇಲ್ವೋ, ನಾವ್ ಕೆಲಸ ಮಾಡಿದ್ದ ಸಂದರ್ಭದಲ್ಲಿ ಬೇರೆಯವ್ರು ಬಂದು ಅಂದ್ರೆ ಉದ್ಘಾಟನೆ ಮಾಡೋದು ನಾವು ಖುಷಿಯಾಗಿರ್ಬೇಕು, ನಮ್ಮ ಅವಧಿಯಲ್ಲಿ ಮಾಡಿರೋದು ಅಂತ it is. ಅದಕ್ಕೋಸ್ಕರ ರಾಜಕೀಯಕ್ಕೆ ಮುಖಾಂತರ because that is circle, ಅದೊಂದು ಆಗೇಬೇಕು ಅಂತ ನನ್ನ ಅಭಿಪ್ರಾಯ.
ಈಗ ಬಹುಶಃ ತಾವು ಶಾಸಕರಾಗಿದ್ದ ಮುಂಚೆ ಬಹಳಷ್ಟು ಒಂದು ರೀತಿಯಲ್ಲಿ ಭರವಸೆಗಳನ್ನ ನೀಡಿ ನಮ್ಮ ಕ್ಷೇತ್ರ ಜನತೆಗೆ. ಈಗ ಬಹಳ ಕಡಿಮೆ ಅವಧಿ, ಬಹುಶಃ ಒಂದು 7 ತಿಂಗಳ ಅವಧಿಯಲ್ಲಿ ಹಲವಾರು ಈ ಹಿಂದೆ ಇದ್ದಂತ ಸರ್ಕಾರ, ಈ ಇದ್ದಂತ ಜನಪ್ರತಿನಿಧಿಗಳು ಏನ್ ಕೆಲವು ಕಾಮಗಾರಿಗಳನ್ನ ಅರ್ಧಕ್ಕೆ ಉಳಿಸಿದ್ರು. ಈ ಕೆಲವು ನಮ್ಮ ಸೋಮಪೇಟೆಯ ಒಂದು ಶತಮಾನೋತ್ಸವ ಭವನ ಇರ್ಬೋದು, ಕುಶಾಲನಗರದ ಒಂದು ಕಲಾಭವನ ಇರ್ಬೋದು, ಸಾಂಸ್ಕೃತಿಕ ಸಮುಚ್ಚಯ ಭವನ, ಈ ರೀತಿ ಕೆಲವು ಕಾಮಗಾರಿಗಳು ಅರ್ಧದಲ್ಲಿ ಬಾಕಿಯಾಗಿದೆ.
ಕಲಾಭವನ
ನಿಮ್ಮ ಹಂತದಲ್ಲಿ ಈಗ ಹೇಗೆ ನಡೀತಾ ಇದೆ?
ಈಗ ನಮ್ಮ ಇದು ಕನ್ನಡ ಸಂಸ್ಕೃತಿ ಇಲಾಖೆ ಬಿಲ್ಡಿಂಗ್ ಮಡಿಕೇರಿಲಿ ಕಾಮಗಾರಿ ಸ್ಟಾರ್ಟ್ ಆಗಿದೆ. 17, 18ನೇ ಇಸ್ವಿಯಿಂದ ಕಾಮಗಾರಿ ಸ್ಟಾರ್ಟ್ ಆಗಿರಲಿಲ್ಲ. ಕಾರಣಾಂತರದಿಂದ ಕಾಂಟ್ರಾಕ್ಟರ್ ವರ್ಸಸ್ ಅಧಿಕಾರಿಗಳಿಗೆ ಏನು ಬಿಲ್ಲು ಗಿಲ್ಲು ಅಂತ ಅಂದು ನಾವು ಸ್ಟಾರ್ಟ್ ಮಾಡಿ ಕಾಮಗಾರಿ ಸ್ಟಾರ್ಟ್ ಆಗಿದೆ ಅಂತ ನಾನು ನೋಡ್ಕೊಂಡ್ ಬಂದೆ. ಕಾಮಗಾರಿ ಮಾಡ್ತಾವ್ರೆ, ಅದು ಸ್ವಲ್ಪ ಸ್ಲೋ ಆಗಿರ್ಬೋದು, ಮಾಡ್ತಾವ್ರೆ. ಈ ಕಲಾಭವನಿಗೆ 1 ಕೋಟಿ ಹೆಚ್ಚಿಗೆ ಒಂದು ಎಸ್ಟಿಮೇಟ್ ಆಗಿ ಹೋಗಿದೆ. ಸರ್ಕಾರದ ಅಪ್ರೂವಲ್ ಆಗಿ ಶಿವರಾಜ್ ತಂಗಡಿ ಸರ್ ಮಾಡ್ಕೊಡ್ತೀನಿ ಅಂತ ಹೇಳೋರೆ. ಅದೇ ರೀತಿಲಿ ಇಲ್ಲೂ ಯಾರು ನಮ್ಮ ಶತಮಾನೋತ್ಸವ ಬಿಲ್ಡಿಂಗ್ ಅಲ್ಲಿ ಫೌಂಡೇಶನ್ ಎಲ್ಲ ಹಾಕಿ ರೆಡಿ ಆಗಿದೆ. ಅದು 4 ಕೋಟಿ ಮಧು ಬಂಗಾರಪ್ಪ ಅವರು FD clearance ಗೆ ಬರ್ದಿದ್ದಾರೆ. ನಾನು ಈ ಬಜೆಟ್ ಅಲ್ಲಿ ಅಂದ್ರೆ ಬರಂತ ಅನುದಾನದಲ್ಲಿ ಸೇರಿಸ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಹಲವಾರು ಕಾಮಗಾರಿಗಳಿಗೆ ನಾವು ಕಂಪ್ಲೀಷನ್ ಮಾಡ್ಲಿಕ್ಕೆ ನಾವು ಜವಾಬ್ದಾರಿ ತಗೋತೀವಿ. ಅವ್ರಿಗೆ ಅಷ್ಟ್ ಗಂಟ ಮಾಡೋರಂತೆ ನಾವು ಅಂದ್ರೆ ಯಾಕೆ ಮಾಡಿಲ್ಲ ಅಂತ ನಾನು ಪ್ರಶ್ನೆ ಮಾಡಕ್ಕೆ ನನಗೆ ಅವಶ್ಯಕತೆ ಇಲ್ಲ. ನಮಗೆ ಕಂಪ್ಲೀಷನ್ ಮಾಡಕ್ಕೆ ನಾವು ಜವಾಬ್ದಾರಿ ತಗೋತೀವಿ. ಆಮೇಲೆ ಅದ್ರ ಜೊತೆನೂ ಬೇರೆ ಬೇರೆನೂ ಕಾಮಗಾರಿಗಳು ನಾವು ರೋಡ್ಸ್ ಆಗಿರ್ಬೋದು, ಬಿಲ್ಡಿಂಗ್ಸ್ ಆಗಿರ್ಬೋದು, ಕೆಲವು ಹಲವು ಕಾಮಗಾರಿಗಳು ಏನಾಗ್ಬೇಕು ಅಂತಂದ್ರೆ ಈ ಬೇಜವಾಬ್ದಾರಿ ಯಾವ ಕಾರಣಕ್ಕೂ ಗೊತ್ತಿಲ್ಲ. ಅದಕ್ಕೋಸ್ಕರ ನಾವು ಜವಾಬ್ದಾರಿ ತಗೊಂಡ ಕಾಮಗಾರಿನ ಪೂರ್ಣ ಕ್ಲಿಯರ್ ಮಾಡ್ಲಿಕ್ಕೆ ನಾವು ಜವಾಬ್ದಾರಿ ತಗೋತೀವಿ.
ಈಗ ಮುಂದೆ ಸೆಷನ್ ಬರ್ತಾ ಇದೆ. ಈ ಹಿಂದೆ ಮುಖ್ಯಮಂತ್ರಿಗಳೇ ಸ್ವತಃ ಭೇಟಿ ನೀಡಿದ್ರು. ಆ ಸಂದರ್ಭದಲ್ಲಿ ತಾವು ಮುಖ್ಯಮಂತ್ರಿಗಳಿಗೆ ಹೆಚ್ಚಿನ ಅನುದಾನ ಕೋರಿ ಮನವಿಯನ್ನು ಸಲ್ಲಿಸಿದ್ರು. ವೇದಿಕೆಯಲ್ಲಿ ಬಹಿರಂಗವಾಗಿ ತಾವು ಹೆಚ್ಚಿನ ಅನುದಾನ ನೀಡಬೇಕು ಮನವಿಯನ್ನು ಸಲ್ಲಿಸಿದ್ರು. ಮುಂದಿನ ಈ ಬಜೆಟ್ ನಲ್ಲಿ ಬಹುಶಃ ಕೊಡಗಿಗೆ ಹೆಚ್ಚಿನ ಅನುದಾನ ಲಭ್ಯ ಆಗುತ್ತ?
ಈಗ ನಾನು ನೇರವಾಗಿ ಏನು ಅಂತೀನಿ ಅಂತಂದ್ರೆ, ಈ ಬಜೆಟ್ ಅಲ್ಲಿ ನೀವೇ ಕಾಯ್ಕೊಳ್ಳಿ, ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಕೊಡಗಿಗೆ ಒಂದು ಅನುಕೂಲ ಆಗಂತ ಒಂದು ಬಜೆಟ್ ಅನೌನ್ಸ್ ಮಾಡ್ತಾರೆ ಅಂತ ನನ್ನ ಅಭಿಪ್ರಾಯ. ನಾವು ರಿಕ್ವೆಸ್ಟ್ ಮಾಡಿದೀವಿ. ನಮ್ಮ ರಿಕ್ವೆಸ್ಟ್ ಗೆ ಸಾರ್ವಜನಿಕರಿಗೆ, ಇನ್ನ ರಾಜಕೀಯದ ಹಿತಾಸಕ್ತಿ ಅಲ್ಲ, ಸಾರ್ವಜನಿಕರಿಗೆ ಅನುಕೂಲ ಆಗಂತ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಸೇರ್ಸೆ ಸೇರ್ತಾರೆ ಅಂತ ನನ್ನ ಅಭಿಪ್ರಾಯ. ಅದೇ ರೀತಿಲಿ ಬಜೆಟ್ ಅಲ್ಲಿ ಏರ್ ಸ್ಟ್ರಿಪ್ ಇರ್ಬೋದು, ಲಾಸ್ಟ್ ಟೈಮ್ ಅಲ್ಲಿ ಅವೆಲ್ಲ ಅನುದಾನ ಜಾರಿ ಮಾಡ್ಲಿಕ್ಕೆ ಅದು ಜವಾಬ್ದಾರಿ ತಗೋತಾರೆ ಅಂತ ಹೇಳೋರೆ. ಅದೇ ರೀತಿಲಿ ರೋಡ್ಸ್ ಇರ್ಬೋದು, ಹಲವಾರು ಕಾಮಗಾರಿಗೆ ನಮ್ಗೆ ಯಾಕೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಮಗೆ ಒಂದು ವಿಶೇಷ ಅನುದಾನ ಕೊಡ್ಲಿಕ್ಕೆ ಜವಾಬ್ದಾರಿ ತಗೊಂಡು ಕಾಮಗಾರಿಗಳು ಸ್ಟಾರ್ಟ್ ಅಂದ್ರೆ ಪಟ್ಟಿ ಸ್ಟಾರ್ಟ್ ಮಾಡಿ ಅಂತ ಹೇಳೋರೆ. ಬಜೆಟ್ ಅಲ್ಲಿ ನಮಗೆ ಅನುಕೂಲ ಆಗಂತ ಬಜೆಟ್ ನನ್ಗೆ ಗೊತ್ತಿರಂಗೆ ಸನ್ಮಾನ್ಯ ಮುಖ್ಯಮಂತ್ರಿಯವರು ಅನೌನ್ಸ್ ಮಾಡೇ ಮಾಡ್ತಾರೆ ಅಂತ ನನ್ನ ಅಭಿಪ್ರಾಯ, ಸಂಪೂರ್ಣ ವಿಶ್ವಾಸ.
ಈಗ ತಾವು ನೋಡಿದ್ರೆ ಬಹಳಷ್ಟು ಶಾಸಕರಿಗೆ ನಿಗಮ ಮಂಡಳಿಗಳ ಸ್ಥಾನವನ್ನು ಕೊಟ್ಟಿದ್ದಾರೆ. ಮಂತರ್ ಗೌಡ ಕೂಡ ನಿಗಮ ಮಂಡಳಿ ಸ್ಥಾನದ ಆಕಾಂಕ್ಷಿ.
ಇಲ್ಲ ಸರ್, ನಮಗೆ ಒಂದು ನಿಮಿಷ, ಜನದ ಸಮಸ್ಯೆ ಬಗೆಹರಿಸಕ್ಕೆ ದೊಡ್ಡ ಅವಕಾಶ ಇದೆ.
ಅಲ್ಲ, ಯಾಕೆ?
ಅದನ್ನ ಸಂಪೂರ್ಣವಾಗಿ ಮಾಡೋಕ್ಕೆ ಜವಾಬ್ದಾರಿ ತಗೊಂಡಿದ್ದೀನಿ. ಇಲ್ಲೇ ಬೇಕಾದಷ್ಟು ಕೆಲಸ ಇದೆ. ವಾರಕ್ಕೆ ಒಂದ್ ದಿವಸ ಕಮಿಟಿ ಮೀಟಿಂಗ್ ಹೋಗೋಕೆ ಪುರುಷ ಸಿಗ್ತಾ ಇಲ್ಲ ಈಗ. ಅದಕ್ಕೋಸ್ಕರ ಮೊದಲು ಇಲ್ಲಿ ಕ್ಷೇತ್ರದಲ್ಲಿ ಜನಪ್ರತಿನಿಧಿಯಾಗಿ ಕೆಲಸ ಮಾಡಿ, ಆಮೇಲೆ ಪಾರ್ಟಿ ಏನ್ ಜವಾಬ್ದಾರಿ ಕೊಡ್ತಾರೋ, ಸರ್ಕಾರ ಏನ್ ಜವಾಬ್ದಾರಿ ಕೊಡ್ತಾರೋ ತಗೊಳ್ಳೋ. ನಾನಂತೂ ಈಗ ನನ್ನ ಅರ್ಜಿನೂ ಹಾಕಿಲ್ಲ, ಕೇಳಕ್ ಹೋಗಿಲ್ಲ. ನನ್ನ ಭವಿಷ್ಯ ನಾವು ಇನ್ನೂ ಬೇಕಾದಷ್ಟು ಕಲಿತೀವಿ. ಒಬ್ಬ ಮೊದಲನೇ ಬಾರಿ ಶಾಸಕರಾಗಿ ಕಲಿಯಕ್ಕೆ ಅವಕಾಶ ಬೇಕಾದಷ್ಟಿದೆ. ಇದು ಕಲ್ತಾದ್ಮೇಲೆ ಅವರವರೇ ತಾನಾಗಿ ತಾನಾಗೆ ಜವಾಬ್ದಾರಿ ಕೊಟ್ರೆ ನಾವು ನಿಭಾಯಿಸ್ತೀವಿ. ಮತ್ತೆ ನಾನಂತೂ ಇಲ್ಲಿ ಗಂಟ ಕೇಳಕ್ ಹೋಗಿಲ್ಲ, ನಾಳೆ ಏನಾಯ್ತದೋ ಗೊತ್ತಿಲ್ಲ, ಇವತ್ತು ಗಂಟ ನಾನು ಕೇಳಕ್ ಹೋಗಿಲ್ಲ ಸರ್.
ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಒಂದ್ ರೀತಿಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಈಗಾಗಲೇ ಹೊಂದಾಣಿಕೆ ಮೈತ್ರಿ ಆಗಿದೆ.
ಮೈತ್ರಿ ಆಗಿಲ್ಲ.
ಒಬ್ಬ ಪ್ರಬಲ ಅಲ್ಲಿ ಅಭ್ಯರ್ಥಿಯನ್ನು ಹಾಕುವಂಥದ್ದು ನಡೀತಾ ಇದೆ. ತೆರೆಮರೆಯಲ್ಲಿ ಕೆಲವು ಕಡೆ ನಡೀತಾ ಇದೆ. ಕಾಂಗ್ರೆಸ್ ಇಂದ ಅಷ್ಟೇ ಪ್ರಬಲವಾದ ವ್ಯಕ್ತಿಯನ್ನು ಹಾಕ್ಬೇಕು ಅಂತಂದ್ರೆ
ಈಗ ಪ್ರತಿ ಚುನಾವಣೆಯಲ್ಲಿ ಪ್ರಬಲ ಆಕಾಂಕ್ಷಿಗಳು ಆಗ್ತಾ ಇರ್ತಾರೆ. ಚುನಾವಣೆಯಲ್ಲಿ ನಾವ್ ಹೆಂಗೆ ಕಷ್ಟಪಟ್ಟು ಕೆಲಸ ಮಾಡ್ತೇವೆ ಅದನ್ನ ನಾವು ಈ ಸಲ ಎರಡು ಕ್ಷೇತ್ರದ ಶಾಸಕರುಗಳು ಇದ್ದೀವಿ, ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಹುಮ್ಮಸ್ಸಲ್ಲಿದ್ದಾರೆ. ನಾವು ನಮ್ಮ ಎಲೆಕ್ಷನ್ ಅಲ್ಲಿ ಎಷ್ಟು ಶತಕದ ಪ್ರಯತ್ನ ಮಾಡ್ತೀವಿ, ಈ ಚುನಾವಣೆ ಅಷ್ಟೇ ಪ್ರಯತ್ನ ಮಾಡಿ ನಮ್ಮ ಪಾರ್ಟಿ ಪರ ನಾವು ಕ್ಯಾನ್ವಾಸ್ ಮಾಡೇ ಮಾಡ್ತೀವಿ. ಪಾರ್ಟಿ ಆಕಾಂಕ್ಷಿ ಹೈಕಮಾಂಡ್ ಅವರು ಅವ್ರು ತೀರ್ಮಾನ ಮಾಡೋದು. ನನ್ಗೆ ಇಷ್ಟ ಬಂದವರಿಗೆ ನಾನು ಹೇಳ್ಬೋದು ಬಿಟ್ರೆ, ಬಟ್ ಹೈಕಮಾಂಡ್ ಅವರು ಒಂದು ಒಳ್ಳೆ ರೀತಿಯಲ್ಲಿ ತೀರ್ಮಾನ ಮಾಡಿ ಅವ್ರೊಂದು ಆಗ ನನ್ನ ಮನಸ್ಸಿಗೆ ಒಂದು 15 ದಿವಸದೊಳಗೆ ನಮಗೆ ಅಲ್ಲಿ ಒಂದು ಡೈರೆಕ್ಷನ್ಸ್ ಕೊಡ್ತಾರೆ ಅಂತ ನನ್ನ ಅಭಿಪ್ರಾಯ. ಆದಷ್ಟು ಬೇಗ ನಮಗೂ ಆ ಜವಾಬ್ದಾರಿ ಕೊಟ್ರೆ ಈ ಕ್ಯಾಂಡಿಡೇಟ್ ಅಂತ ನಾವು ಫೀಲ್ಡ್ಗೆ ಇಳದೆ ಇರ್ತೀವಿ.
ಓಕೆ ಸರ್, ಒಂದು ಸಣ್ಣ ಬ್ರೇಕ್ ನಂತರ ಮತ್ತೆ ಕಾರ್ಯಕ್ರಮ ಮುಂದುವರಿಸೋಣ. ನಾವು ಈ ಒಂದು ಸಣ್ಣ ಬ್ರೇಕ್ ತಗೊಳ್ತೀವಿ. ಬ್ರೇಕ್ ನಂತರ ಮತ್ತೆ ಮಂತರ್ ಗೌಡ ಅವರೊಂದಿಗೆ ಮತ್ತಷ್ಟು ಚರ್ಚೆ ಮಾಡೋಣ. ಈಗ ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ವಿರಾಮ.
Shining senses in your life. Desirable designs gives you treasured memory. Sharda Jewelers.
ಜೀವನದಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂತಂದ್ರೆ ನಾವು ಮಾಡೋ ಬಿಸ್ನೆಸ್ಸಲ್ಲಿ ಸಕ್ಸಸ್ನ ಕಾಣಬೇಕು. ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಹೊಸ ಲ್ಯಾಂಡ್ ಮಾರ್ಕ್ ರೋಹನ್ ಸಿಟಿ.
ಮಂಗಳೂರಿನ ಬಿಜೈಯಲ್ಲಿರುವ ರೋಹನ್ ಸಿಟಿಯಲ್ಲಿ 550 ಅಪಾರ್ಟ್ಮೆಂಟ್ಸ್, 250ಕ್ಕೂ ಹೆಚ್ಚು commercial shops, restaurant, multipurpose hall, 80,000 square feet ನ the best city club ಜೊತೆಗೆ ಮತ್ತಷ್ಟು ಸೌಲಭ್ಯಗಳು.
ನಿಮ್ಮ ಹೂಡಿಕೆಗೆ ಬೆಸ್ಟ್ ಪ್ರೈಸ್ ಸಿಗುವಾಗ ತಡ ಯಾಕೆ? ನಿಮ್ಮ ಸಕ್ಸಸ್ನ ಹೊಸ ಅಡ್ರೆಸ್ ರೋಹನ್ ಸಿಟಿ, ಬಿಜೈ, ಮಂಗಳೂರು.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
Okay ವೀಕ್ಷಕರ, ಒಂದು ಸಣ್ಣ ಬ್ರೇಕ್ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ಇವತ್ತು ಮಡಿಕೇರಿ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಮಂತರ್ ಗೌಡ ಅವರು. ಸರ್, ತಾವು ಮಾತಾಡ್ತೇವೆ. ಈಗ ಈ ಹಿಂದೆ ಏನು ಚುನಾವಣೆ ನಡೀತು, 2023ರಲ್ಲಿ ನಡೆದಂತ ಚುನಾವಣೆ, ತಮ್ಮೊಂದಿಗೆ ಬಹಳಷ್ಟು ಕಾರ್ಯಕರ್ತರು ದಂಡೆ ಓಡಾಡಿದ್ರು. ಬಹಳಷ್ಟು ಕಾರ್ಯಕರ್ತರು ನಿಮ್ಮ ಅವರ ಶ್ರಮದಿಂದ ಬಹುಶಃ ತಾವು ಗೆದ್ದಿದ್ದೀರಿ ಅಂತ ಹೇಳಲಿಕ್ಕೆ ಅತಿಶಯೋಕ್ತಿ ಏನಲ್ಲ. ಈಗ ನಿಗಮ ಮಂಡಳಿಗಳ, ಕೆಲವು ಸ್ಥಳೀಯ ಸಂಸ್ಥೆಗಳ ನಿಗಮ ಮಂಡಳಿಗಳ ಆಯ್ಕೆ ಪ್ರಕ್ರಿಯೆ ನಡೀತದೆ. ಹೀಗಿದ್ದಾಗ ತಮ್ಮ ಕಾರ್ಯಕರ್ತರಿಗೆ
ಈಗ ಸರ್, ನಾವು ಒತ್ತಡ ಮಾಡಿದೀವಿ. ಜಿಲ್ಲೆಯಲ್ಲಿ ಕಾರ್ಯಕರ್ತರಿಗೆ, ಹಿರಿಯ ಕಾರ್ಯಕರ್ತರಿಗೆ ಅವಕಾಶ ಮಾಡ್ಕೊಡಿ ಅಂತ ನಾವು ಕೇಳಿದೀವಿ. ನಾವು ಸನ್ಮಾನ್ಯ ಮುಖ್ಯಮಂತ್ರಿ ಬಂದಾಗ, ಅಧ್ಯಕ್ಷನು ಭೇಟಿ ಮಾಡಿದಾಗ, ಎಲ್ಲರೂ ಹಿರಿಯ ನಾಯಕರುಗಳೆಲ್ಲ ಭೇಟಿ ಮಾಡಿದಾಗ ನಾನಂತಿದ್ದೀನಿ, ನಾನಂತೂ ಕೇಳ್ತಾ ಇಲ್ಲ, ಎಲ್ಲರೂ ಯಾರು ಹಿರಿಯರು ಅವರೇ ಅವ್ರಿಗೊಂದು ಅವಕಾಶ ಮಾಡಿ ಅಂತ ನಾವು ಒತ್ತಡ ಮಾಡಿದೀವಿ. ಕೆಲವು ಹಿರಿಯರಿಗೆ ನಾವು ಪ್ರಸ್ತಾಪನೆ ಮಾಡಿದೀವಿ. ಈ ಎಲ್ಲರಿಗೂ ಅನುಕೂಲ ಆಗಂತ ಒಂದು ಜವಾಬ್ದಾರಿ ಕೊಟ್ರೆ ಪಾರ್ಟಿ ಇನ್ನೂ ಬಲ ಸಿಗ್ತದೆ ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ಮತ್ತೊಮ್ಮೆ ನಾನು ಎಲ್ಲ ಹಿರಿಯರಿಗೆ ಒಂದು ಅನುಕೂಲ ಆಗಂತ ಒಂದು ಜವಾಬ್ದಾರಿ ಸ್ಥಾನ ಸಿಕ್ಕಿದ್ರೆ ನಮ್ಮ ಪಾರ್ಟಿ ಇನ್ನೂ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಅವ್ರಿಗೆ ಮೊದಲನೇ ಬಾರಿಗೆ ಈ ನಮ್ಮ 23ನೇ ಇಸ್ವಿ ಸರ್ಕಾರದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಗುರುತಿಸಿ ನಮ್ಮ ಪಾರ್ಟಿಯವರಾಗಿರ್ಬೋದು, ಸರ್ಕಾರಕ್ಕೆ ಒಂದು ಒಳ್ಳೆ ಹೆಸರು ತರಂತ ಒಂದು ನಮ್ಮ ಕಾರ್ಯಕರ್ತರಿಗೆ ಒಂದು ಅವಕಾಶ ಕೊಡ್ಲಿ ಅಂತ ನಾನೇ ನೇರವಾಗಿ ಹೇಳ್ತೀನಿ. ಅದಕ್ಕೋಸ್ಕರ ನನ್ನ ಅನಿಸಿಕೆ ಈ ಅಧಿವೇಶನದ ಸಂದರ್ಭದಲ್ಲಿ ಒಂದು ಅನೌನ್ಸ್ ಮಾಡಬಹುದು ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ನಮ್ಮ ಕಾರ್ಯಕರ್ತ ಹಿರಿಯರಿಗೆ ಒಂದು ಅವಕಾಶ ಮಾಡಿಕೊಡ್ಲಿ ಅಂತ ನಾನು ಕೇಳ್ತೀನಿ.
ಈಗ ಚುನಾವಣೆ ನಡೆಯೋಕ್ಕಿಂತ ಹಿಂದೆ ತಾವು ಹಲವಾರು ಭರವಸೆಗಳನ್ನು ಕೊಟ್ಟಿದ್ದಾರೆ. ಈಗ 7 ತಿಂಗಳಲ್ಲಿ ಕೆಲವು ಭರವಸೆಗಳು ಈಡೇರಿವೆ ಅಂತ ಯಾಕಂದ್ರೆ ನಮ್ಮಲ್ಲಿ ಬಹಳಷ್ಟು ಜನರಿಗೆ ಅದು ಗೊತ್ತಾಗಿದೆ. ಮುಂದೆ ನಮ್ಮ ಹೊಸ ಯೋಜನೆಗಳು ಏನಿದೆ ಕೊಡಗು ಜಿಲ್ಲೆಗೆ ಸೀಮಿತವಾದಂತೆ, ನಮ್ಮ ಮಡಿಕೇರಿ ಕ್ಷೇತ್ರ ಮಾತ್ರ ಕೊಡಗು ಜಿಲ್ಲೆಗೆ ಸೀಮಿತವಾದಂತೆ ಹೊಸ ಯೋಜನೆ.
ಸರ್, ಮೊದಲನೇದಾಗಿ ಜಿಲ್ಲೆಗೆ ಮೊದಲನೇದಾಗಿ ಆ ಹಾಸ್ಪಿಟಲ್ ವಿಚಾರದಲ್ಲಿ ಸೂಪರ್ ಸ್ಪೆಷಾಲಿಟಿ ನಾನು ಕಾತ್ ನೋಡಿ, ಒಂದು ಒಳ್ಳೆ ರೀತಿಯಲ್ಲಿ ಒಂದು ಅವಕಾಶ ನಮ್ಮ ಸೂಪರ್ ಸ್ಪೆಷಾಲಿಟಿಗೆ ಒಂದು ಅವಕಾಶ ಸಿಗ್ತದೆ ಅಂತ ನನ್ನ ವಿಶ್ವಾಸ ಇದೆ. ಅದೇ ರೀತಿಲಿ ರೋಡ್ಸ್ ಇರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಈ 3000 ಕಿಲೋಮೀಟರ್ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ರೂರಲ್ ರೋಡ್ಸ್ ಅಂದ್ರೆ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಬರುವಂತ ರಸ್ತೆ ಕಾಮಗಾರಿ ಅದು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಜವಾಬ್ದಾರಿ ತಗೊಂಡು ಈ ಸಲ ಮಾಡಬೇಕು. ಸರ್ಕಾರ ಮುಖ್ಯಮಂತ್ರಿಯವರು ನಮಗೆ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಅನುದಾನ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಅದು ಈ ಬರಂತ ತಿಂಗಳಲ್ಲಿ ಕಾಮಗಾರಿ ಶುರು ಆಗುತ್ತೆ. ಅದೇ ರೀತಿಲಿ ಕುಡಿಯ ನೀರಿಗೆ ಜಲ್ ಜೀವನ್ ಮಿಷನ್ ಒಂದ್ ಸ್ವಲ್ಪ ಕಾಮಗಾರಿ ಕಂಪ್ಲೀಟ್ ಆಗಿದ್ದು ಮಾತ್ರ ಅದು ಇನ್ನೊಂದು ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಬಲಪಡಿಸಬೇಕು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ವಾಟರ್ ಸೋರ್ಸ್ ಅವತ್ತಿನ ಟೈಮಲ್ಲಿ ಸಿಕ್ಕಿರ್ಲಿಲ್ಲ, ಈಗಂತೂ ನದಿಯಿಂದ ಕುಡಿಯಕ್ಕೆ ನೀರ್ಲಿಕ್ಕೆ ಒಂದು ಅವಕಾಶ ಮಾಡ್ತಾರೆ. ಅದೇ ರೀತಿಲಿ ನಮ್ಮ ಟೌನ್ಸ್ಗಳಲ್ಲಿ ಕುಶಾಲನಗರ ಇರ್ಬೋದು, ಸೋಮವಾರಪೇಟೆ ಇರ್ಬೋದು, ಮಡಿಕೇರಿ ಇರ್ಬೋದು, 3 ಟೌನ್ಗಳಲ್ಲಿ ನಮ್ಗೆ ಕುಡಿಯ ನೀರಿಗೆ ಅಮೃತ ಯೋಜನೆಯಲ್ಲಿ 3 ಪ್ರೋಗ್ರಾಮ್ ಸ್ಯಾಂಕ್ಷನ್ ಆಗಿದೆ. ಅದು ಟೆಂಡರ್ ಪ್ರಕ್ರಿಯೆ ಮುಗಿತಾ ಇರ್ಬೋದು, ಈಗ ಮುಗೀತಿಲ್ಲ. ಅದನ್ನು ಸ್ಟಾರ್ಟ್ ಮಾಡಿ ನನ್ಗೆ ಗೊತ್ತಿರಂಗೆ ಇನ್ನೊಂದು 10-15 ದಿವಸದೊಳಗೆ ಯಾವ್ದು ಪೂಜೆ ಆಗಿದೆ, ಒಂದು 10-15 ದಿವಸದಲ್ಲಿ ಅದು ಕಾಮಗಾರಿ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಕುಡಿಯೋ ನೀರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗುತ್ತೆ. ಅದೇ ರೀತಿಲಿ ನಮ್ಮ ಹೂಳು ಎತ್ತದ ಕಾರ್ಯಕ್ರಮ ಒಂದು ಹಾರಂಗಿದು ಬ್ಯಾಕ್ ವಾಟರ್ಸ್ ಅಂದ್ರೆ ಈ ರಟ್ಟಿಹೊಳೆ, ಆಮೇಲೆ ಹರದೂರ್ ಬ್ರಿಡ್ಜ್ ಅಲ್ಲೆಲ್ಲ ಅದು ಪ್ಲಸ್ ಗೇಬಿನ್ ವಾಲ್ಸ್ ಅದು ಕೆಲಸ ಸ್ಟಾರ್ಟ್ ಆಗಿತ್ತು. 2022ನೇ ಸೆಪ್ಟೆಂಬರ್ ಸ್ಯಾಂಕ್ಷನ್ ಆಗಿದ್ದು ಇನ್ನೂ ಸ್ಟಾರ್ಟ್ ಆಗಿರ್ಲಿಲ್ಲ. ಈಗ ಪ್ರಾರಂಭ ಮಾಡಿ ರಟ್ಟಿಹೊಳೆ ಭಾಗದಲ್ಲಿ ಬ್ರಿಡ್ಜ್ ಎಲ್ಲ ಶುರು ಮಾಡ್ತಾರೆ. ಹಲವಾರು ಕಾಮಗಾರಿ ನಾನು ಹೇಳ್ತಲ್ಲ, ಕಂಪ್ಲೀಟ್ ಆಗಿರ್ಲಿಲ್ಲ ಕಾಮಗಾರಿಗಳು ಅರ್ಥಪೂರ್ಣ ರೀತಿಯಲ್ಲಿ ಕೆಲಸ ಸ್ಟಾರ್ಟ್ ಮಾಡಿ ಪ್ರಾರಂಭ ಮಾಡ್ಬೇಕು ಅಂತ ನಾನು ಅದನ್ನ. ಅದೇ ರೀತಿಲಿ ನೀವು ಹೇಳ್ದಂಗೆ ಈ ಬಿಲ್ಡಿಂಗ್ಸ್ ಯಾವ್ಯಾವ್ದು ಕಂಪ್ಲೀಟ್ ಆಗಿಲ್ಲ ಅದು ಒಂದು. ಅದಾದ್ಮೇಲೆ ನನಗೆ ಒಂದು ವಿಶೇಷವಾಗಿ ಏನು ಅಂತಂದ್ರೆ ಈ ಮೇನ್ ರೋಡ್ಗಳು ಒಂದ್ ಸ್ವಲ್ಪ ಈ ಕೆಶಿಪ್ ಸ್ಟ್ಯಾಂಡರ್ಡ್ ಅಲ್ಲಿ ಬಾಣವರ ಗೇಟ್ ಅಂತ ಬರ್ತದೆ, ಅದನ್ನ ಕಂಪ್ಲೀಷನ್ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ಬೇಕು. ಈ ನಮ್ಮ ಸೋಮವಾರಪೇಟೆ ಮಡಿಕೇರಿ ಇರ್ಬೋದು, ಮಡಿಕೇರಿ ಚಟ್ಟಳ್ಳಿ ರೋಡ್ ಕಂಪ್ಲೀಷನ್ ಇರ್ಬೋದು, ಹಲವಾರು ರಸ್ತೆ ಕಾಮಗಾರಿಗಳು ತಗೋಬೇಕು ಅಂತ ನನ್ನ ಆಸೆ ಇದೆ.
ಖಂಡಿತ ಸರ್, ನಿಮ್ಮ ಎಲ್ಲ ಗುರಿಗಳು ಯಶಸ್ಸಾಗಲಿ. ಒಂದ್ ರೀತಿಯಲ್ಲಿ ಒಬ್ಬ ವ್ಯಕ್ತಿ ಜನಪ್ರಿಯತೆಯನ್ನು ಗಳಿಸಿದಾಗ ಅದ್ರ ಜೊತೆ ಜೊತೆಗೆ ಕೆಲವು ದೂರುಗಳು ಕೇಳಿಬರ್ತವೆ. ಖಂಡಿತ ಆ ಒಂದು ದೂರು ಸಾರ್ವಜನಿಕರ ಪರವಾಗಿ ನಮಗೆ ಏನಂತಂದ್ರೆ, ಈಗಿನ ಮಡಿಕೇರಿ ಕ್ಷೇತ್ರದ ಶಾಸಕರನ್ನ ಒಂದು ಕಾರ್ಯಕ್ರಮಕ್ಕೆ ನಾವು ಕರೆದ್ರೆ 10 ಗಂಟೆ ಕಾರ್ಯಕ್ರಮ ಇದ್ರೆ ಅವ್ರು 12 ಗಂಟೆಗೆ ಬರ್ತಾರೆ, 2 ಗಂಟೆಗೆ ಬರ್ತಾರೆ.
ಈಗ ನೀವೇನೆ ನನಗೆ ಈಗ 11:30 ಕಾರ್ಯಕ್ರಮ ಇತ್ತು, ನೀವೇ ಕೂರಿಸಿದಿರ ನನ್ನ 5 ನಿಮಿಷ ಸರ್, 5 ನಿಮಿಷ ಸರ್ ಅಂತಿದ್ದೀರ. ಈಗ ನೀವು ನೋಡ್ಕೊಂಡು ಇಲ್ಲಿ ಇಡೀ ಊರೇ ಬೈತಾರೆ, ಒಂಥರಿಗೆ ಬೇರೆ ಕೆಲಸ ಇಲ್ಲ, ಟಿವಿ ಇಂಟರ್ವ್ಯೂ ನನ್ನ ಜೊತೆಲಿ ಬರೋದು ಟಿವಿ ಇಂಟರ್ವ್ಯೂ ಕೊಡ್ತಿದ್ರು ಅಂತ ಅಂತಾರೆ. ಅದಕ್ಕೋಸ್ಕರ ನಾವ್ ಯಾವ ಕಾರಣಕ್ಕೂ ಉದ್ದೇಶಪೂರ್ವಕವಾಗಿ ಯಾರೋ ಕಾಯ್ಸಕ್ಕೆ ಇಷ್ಟ ಇಲ್ಲ. ಜನದ ಸಮಸ್ಯೆ ಬಗೆಹರಿಸಕ್ಕೆ ಈಗ ನಮ್ಮ ಮನೇಲೆ ಒಂದಿಷ್ಟು ಜನ ಬಂದಿದ್ರು ಬೆಳಗ್ಗೆ, ಏ ಆಯ್ತಪ್ಪ ನಾನು ಹೊರಟು ಹೋಗ್ತೀನಿ ಅಂತ ಅನ್ನಕ್ ಹೋದ್ರೆ ಅವ್ರು ಅಷ್ಟು ದೂರದಿಂದ ಬಂದಿರ್ತಾರೆ. ಬಂದಿರೋರ್ಗೆ ಒಂದ್ 10 ನಿಮಿಷ ಕೂರ್ಸಿ ಮಾತಾಡ್ಸಿ ಅವ್ರ ಸಮಸ್ಯೆ ಏನ್ ಕೇಳಲಿಕ್ಕೆ, ಅದು ಎಲ್ಲಾನು ಕೆಲಸ ಮಾಡಕ್ ಆಗಲ್ಲ ಅಂತ ನನ್ನ ಆಗೋದಿಲ್ಲ. ಅವ್ರು ಕೇಳಲಿಕ್ಕಾದ್ರೂ ಏ ಇಲ್ಲಾಂದ್ರೆ ಏನಂದ್ಬಿಡ್ತಾರೆ, ಏ ಮಕ ತಿರ್ಸ್ಕೊಂಡು ಹೋಗ್ಬಿಡ್ರಪ್ಪ, ಆತರ ಮನೋಭಾವನೆ ಬರ್ಬಾರ್ದು. ಈಗ ನಾನು ಕಲಿತಾ ಇರೋದು, ಯಾಕಂದ್ರೆ ಏನಾಗ್ತದೆ ನಾನೆಲ್ಲಾರು ಗೊತ್ತು ಅಂತ ಆ ತರ ದುರಹಂಕಾರದ್ದು ನಾನು ಮಾತಾಡಕ್ಕೆ ಆಗ್ಬಾರ್ದು ಅಂತ. ಅದಕ್ಕೋಸ್ಕರ ಬಂದಾಗ ಅವ್ರನ್ನ ಸ್ಪಂದಿಸಿ ಅವ್ರ ಕೆಲಸ ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬಟ್ ಕೇಳೋದಕ್ಕೆ ಒಂದಾದ್ರೂ ಒಂದು ನಾವೊಂದು ಜವಾಬ್ದಾರಿ ತಗೋಬೇಕು. ಇಲ್ಲಾಂದ್ರೆ ಮನೆಗೆ ಬಂದಾಗ ಮಾತಾಡ್ಲಿಕ್ಕೆ ಸಿಕ್ಲಿಲ್ಲ ಅಂತ ಬಂದಾಗ ಯಾರ್ಯಾರೋ ದೂರ ದೂರದಿಂದ ಬಂದಿರ್ತಾರೆ, ಅವ್ರಿಗೂ ಗೌರವ ಕೊಡ್ಬೇಕು. ನಾನು ನಿಮ್ ಮುಖಾಂತರ ನಾನು ಎಲ್ಲ ಸಾರ್ವಜನಿಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಉದ್ದೇಶಪೂರ್ವಕವಾಗಿ ನಾವ್ ಯಾವ ಕಾರಣಕ್ಕೂ ಯಾರು ಕಾಯಿಸಕ್ ಹೋಗ್ಬೇಕಾಗೋದಿಲ್ಲ. ನಮಗೆ ಈ ಜನದ ಒತ್ತಡದಿಂದ, ಸಮಸ್ಯೆ ಒತ್ತಡದಿಂದೋಸ್ಕರ ಒಂದ್ 10-15 ನಿಮಿಷ ಒಂದ್ ಗಂಟೆ ಲೇಟ್ ಆಗ್ಬೋದು. ಯಾವ ಕಾರಣಕ್ಕೂ ಅವ್ರನ್ನ ಕಾಯಿಸ್ಬೇಕು ಅಂತ ಆ ಉದ್ದೇಶ ಇದೆ. ಆ ತರ ಬುದ್ಧಿ ನನಗಂತೂ ಇಲ್ಲ.
ಖಂಡಿತ, ಯಾಕೆಂತಂದ್ರೆ ಬಹುಶಃ ಎಲ್ಲೋ ಒಂದ್ ಕಡೆ ಆನೆ ದಾಳಿ ಆಗ್ತದೆ, ಮೈಸೂರಲ್ಲಿ ಅಡ್ಮಿಟ್ ಆಗಿರ್ತಾರೆ, ನೀವು ರಾತ್ರಿ ಇಲ್ಲಿಂದ ಹೋಗ್ತೀರಾ, ಅಲ್ಲಿ ಅವ್ರನ್ನ ಮಾತಾಡ್ಸ್ಲೇಬೇಕು ಅಂತ ಹೋಗ್ತೀರಾ. ಅಂತ ಸಂದರ್ಭದಲ್ಲಿ ಕೆಲವರು ಜನರಿಗೆ ಸಮಸ್ಯೆ ಆಗ್ಬೋದು.
ಈಗ ನಿನ್ನೆ ನನಗೆ ಹೇಳ್ದಂಗೆ ಪ್ರೋಗ್ರಾಮ್ ಫಿಕ್ಸ್ ಮಾಡಿದ್ದೆ ಹೊದ್ದೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಮಾತ್ರ ಆನೆ ದಾಳಿದು ಪೇಷಂಟ್ ಮೈಸೂರಿಗೆ ಬಂದ್ರು.
ಹೌದು.
ಈಗ ಅದು ಎಮರ್ಜೆನ್ಸಿ, ಆ ಟೈಮಲ್ಲಿ ಅಡ್ರೆಸ್ ಮಾಡ್ಬೇಕು.
ಹೌದು.
ಅಲ್ಲಿ ಹೋಗಿರ್ಲಿಲ್ಲ ಅಂದ್ರೆ ನಾವಂದ್ರೆ ಟ್ರೀಟ್ಮೆಂಟ್ ಮಾಡೋದ್ ಮಾಡ್ತಿದ್ರು ಮಾತ್ರ ನನ್ ಸಮಾಧಾನಕ್ಕಾದ್ರೂ ನಾವು ಆ ಪೇಷಂಟ್ ನೋಡ್ಬೇಕು ಅಂತ ನನ್ಗೆ ಆಸೆ. ಅದಕ್ಕೋಸ್ಕರ ಅಲ್ಲಿ ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಅದು. ಅಲ್ಲಿ ಹೋಗಿಲ್ಲ ಅಂದ್ರೆ ಜನ ಏನಂತಾರೆ, ಅವ್ರು ನೋಡಿ ದೊಡ್ಡ ಸಮಸ್ಯೆ ಆಗಿ ಮಾಡ್ತಾರೆ, ಅಲ್ಲಿ ಏನೋ ಗುದ್ಲಿ ಪೂಜೆ ಮಾಡ್ತಾರೆ, ಟೇಪ್ ಕಟಿಂಗ್ ಮಾಡ್ತಾರೆ ಅಂತ ಅವ್ರಿಗೆ ಒಂದ್ ಸ್ವಲ್ಪ ನಮ್ಗೆ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಒಂದ್ ಅರ್ಧ ಗಂಟೆ ಅರ್ಧ ಗಂಟೆ ಈ ಕಡೆ ಆ ಕಡೆ ಆಗಿತ್ತು. ನಿನ್ನೇನು ಹಂಗೆ ಆಗ್ಬಿಡ್ತು ನೋಡಿ. ಮೈಸೂರಿಗೆ ಹೋದ ಸಂದರ್ಭದಲ್ಲಿ ಅಲ್ಲಿ ಒಂದ್ ಸ್ವಲ್ಪ ಲೇಟ್ ಆಯ್ತು ಮಡಿಕೇರಿ ಕ್ಷೇತ್ರದಲ್ಲಿ. ಅದಕ್ಕೋಸ್ಕರ ಒಂದ್ ಸ್ವಲ್ಪ ಸ್ಟ್ರೀಮ್ ಲೈನ್ ಆಗೋ ಗಂಟ ಈ ತರ ಈ ಸಮಸ್ಯೆಗಳು ಬರ್ಬೋದು ಅಂತ ನನ್ನ ಅಭಿಪ್ರಾಯ.
ಓಕೆ ಸರ್, ಖಂಡಿತವಾಗ್ಲು ನಿಮ್ಮ ಎಲ್ಲ ಜನಪ್ರಿಯತೆ ಇವತ್ತಿನ ಒಂದು ರೀತಿಯಲ್ಲಿ ಜನರು ನಿಮ್ಮ ಬಳಿ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದು ಸಹಜವಾಗಿ ಒಂದು ಕಾರ್ಯಕ್ರಮ ಫಿಕ್ಸ್ ಆದಾಗ ಅಲ್ಲಿಗೆ ಹೋಗೋದು ತಡ ಆಗೋದು ಸಾಮಾನ್ಯ. ಅದು ಬಹುಶಃ ಜನರಿಗೆ ಅರ್ಥ ಆಗ್ತದೆ ಮುಂದಿನ ದಿನಗಳಲ್ಲಿ. ತಾವೇ ಹೇಳಿದಾಗೆ ತಾನು ಹೊಸದಾಗಿ ಕಲಿತಾ ಇದ್ದೀನಿ, ಹಾಗಾಗಿ ಮುಂದಿನ ದಿನಗಳು ಖಂಡಿತ ಅದೆಲ್ಲ ಸರಿಯಾಗಲಿ ಅಂತ. ನಿಮ್ಗೆ ರಾಜಕೀಯ ಭವಿಷ್ಯ ಉಜ್ವಲ ಆಗಿರ್ಲಿ, ಮುಂದೆ ಒಳ್ಳೆಯ ಅವಕಾಶಗಳು ಸಿಗ್ಲಿ.
Thank you
ಪ್ರಥಮ ಬಾರಿಗೆ ತಾವು ಶಾಸಕರಾದ ನಂತರ ಪ್ರಥಮ ಬಾರಿಗೆ ನಮ್ಮ KODAGU CHANNEL ತಾವು ಕೂತಿದ್ದೀರಾ.
thank you.
ನಮ್ಮ KODAGU CHANNEL ವೀಕ್ಷಕರಿಗೆ ತಾವೊಂದು ಶುಭಾಶಯಗಳನ್ನು ಹೇಳಿ.
ನಮ್ಮ KODAGU CHANNEL ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ತುಂಬಾ ಸಮಯ ಆಯ್ತು ನಮ್ ನಿಮ್ ಜೊತೆ ಒಂದು ಇಂಟರ್ವ್ಯೂ ಮಾಡಿ. ಎಲೆಕ್ಷನ್ಗಿಂತ ಮುಂಚೆ ಇಲ್ಲೇ ಮುಂದೆಗಡೆ ಕೂತ್ಕೊಂಡು ಒಂದು ಒಳ್ಳೆ ರೀತಿಲಿ ನನಗೆ ಅವಕಾಶ ಮಾಡ್ಕೊಟ್ರು, ಜನಕ್ಕೆ ಮಾತಾಡ್ಲಿಕ್ಕೆ ಸಿಕ್ಕಕ್ಕೆ ಒಂದು ಅವಕಾಶ ಮಾಡ್ಕೊಟ್ರು. ನಾನು ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಸಮಸ್ಯೆಗಳು ಏನಾದ್ರು ಇದ್ರೆ ದಯಮಾಡಿ ಕೂರ್ಗ್ ಚಾನೆಲ್ ಮುಖಾಂತರ ನನಗೆ ನೇರ ಸಂಪರ್ಕ ಇಟ್ಕೊಳ್ಳಿ. ನಾನು ಈ ಚಾನೆಲ್ ಅಭಿಮಾನಿಕ್ಕಿಂತ ಒಳ್ಳೆ ಸುದ್ದಿಗಳು, ನೇರ ಸುದ್ದಿಗಳು ಮಾಡಕ್ಕೆ ನನ್ಗೆ ಗೊತ್ತಿರಂಗೆ ಕೂರ್ಗ್ ಚಾನೆಲ್ ಅವತ್ತಿಂದ ಮಾಡ್ಕೊಂಡ್ ಬರ್ತಾ ಇದ್ರೆ ನಾನು ನಿಮ್ಗೆ ಯಾವಾಗ್ಲೂ ಒಳ್ಳೆಯದನ್ನೇ ಬಯಸ್ತೀನಿ. ಚಾನೆಲ್ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಕರು ಜಾಸ್ತಿ ಆಗ್ಲಿ, ಅಭಿಮಾನಿಗಳು ಜಾಸ್ತಿ ಆಗ್ಲಿ, ನಾವು ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತಾ ಈ ಇಂಟರ್ವ್ಯೂಗೆ ಕರೆಸಿ ಕೂರ್ಗ್ ಚಾನೆಲ್ ಎಲ್ಲಾ ವೀಕ್ಷಕರಿಗೆ ವಂದನೆಗಳು.
ಓಕೆ ವೀಕ್ಷಕರೇ, ಇದುವರೆಗೂ ತಮ್ಮ ಬ್ಯುಸಿ ಶೆಡ್ಯೂಲ್ ಅಲ್ಲೂ ಕೂಡ ನಮ್ಮೊಂದಿಗೆ ಒಂದು ಸಣ್ಣ ಬಿಡುವು ಮಾಡಿಕೊಂಡು ಕೂತ್ಕೊಂಡು ನಮ್ಮೊಂದಿಗೆ ಇದುವರೆಗೂ ಅವರ ಮನದಾಳದ ಮಾತುಗಳನ್ನ ಹಂಚಿಕೊಂಡಂತ ಮಡಿಕೇರಿ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ ಮಂತರ್ ಗೌಡ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮುಂದಿನ ಒಂದು ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ.
Thank you sir.